ಸರ್ಗೆ ಗೊತ್ತು ಅಫೀಮ್ ವಾರ್ ಅಂತ ಹೇಳಿರ್ಬೋದು ನಿಮಗೆ. ಅದು ಚೀನಾದೊಂದು ಕತೆ ಇದು. ಬ್ರಿಟಿಷರು ಎಲ್ಲಾ ದೇಶ ಗೆದ್ದಾಯ್ತು, ನೂರು ಎಂಬತ್ತೊಂಬತ್ತು ದೇಶ ಗೆದ್ಬಿಟ್ಟಿದ್ದಾರೆ ಎಲ್ಲ ಕಡೆನು. ಚೀನಾಕ್ಕೆ ಕಾಲಿಡಕ್ ಟ್ರೈ ಮಾಡ್ತಾರೆ ಎಂಟ್ನೂರ ನಲ್ವತ್ತರ ಟೈಮ್ ಅಲ್ಲಿ. ಯಾವ ಕಾರಣಕ್ಕೂ ಚೀನಾನ್ ಟಚ್ ಮಾಡಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಇದಾರೆ ಅವ್ರು. ಹತ್ರ ಬಿಟ್ಕೊಳ್ಳಲ್ಲ, ಬೀಚ್ ಹತ್ರ ಹೋದ್ರೆ ಹೊಡೆದೊಡ್ದಾಗ್ತಾ ಇದಾರೆ. ಅಂತ ಟೈಮಲ್ಲಿ ಏನ್ ಪ್ಲಾನ್ ಮಾಡಿದ್ರು ಬ್ರಿಟಿಷ್ ಅಂತ ಅಂದ್ರೆ, ಹಡಗಲ್ಲಿ ಗಾಂಜಾ ಪ್ಯಾಕ್ ಗಳನ್ನ, ಅಫೀಮ್ ಪ್ಯಾಕ್ ಗಳನ್ನ ತಗೊಂಡೋಗಿ ರಾತ್ರಿ ರಾತ್ರಿ ಬೀಚಲ್ಲಿ ಬಿಸಾಡ್ ಬಂದ್ರು. ಬಿಸಾಡ್ ಹೋಗ್ಬಿಟ್ರು ಅವ್ರು. ಹೋದ್ ಕೂಡಲೇ ಬೆಳಗ್ಗೆ ಹೋದ್ ಯೂತ್ಸ್ ಎಲ್ಲ ತಗೊಂಡ್ರು, ಅದ್ ಅಫೀಮ್ ತಗೊಂಡ್ ಹಿಂಗ್ ನೋಡಿದ್ರು, ಅಂದ್ರು ಒಂದ್ ಮಜಾ ಬಂತು. ನೆಕ್ಸ್ಟ್ ಡೇ ಮತ್ತೆ ಇವ್ರು ಬಿಸಾಡ್ ಬಂದ್ರು, ಮಜಾ ಬಂತು. ಮೂರನೇ ದಿನ ಇವ್ರು ಹಡಗಲ್ಲಿ ದೂರದಲ್ಲಿ ಹೋಗ್ತಾ ಇದ್ರೆ ಆ ಚೀನಾ ಯುವಕರೇ ಬಾ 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 ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ welcome ಮಾಡಿದ್ರು, ಹತ್ರ ಕರ್ಕೊಂಡ್ರು, ಅಫೀಮ್ ತಗೊಂಡ್ರು. ಇಡೀ ಚೀನಾಕ್ಕೆ ಅಫೀಮ್ ಹಿಡಿಸಿ ಅವ್ರನ್ನೆಲ್ಲ ದುರ್ಬಲ ಮಾಡಿ ಆಟೋಮೆಟಿಕ್ಲಿ ಚೀನಾನು ಕ್ಯಾಪ್ಚರ್ ಮಾಡಿದ್ರು. ಅಂತ ಬಲಿಷ್ಠ ಚೀನಾ ಜಸ್ಟ್ ಫಾರ್ ಎ ಅಫೀಮ್ ಕೊಲ್ಯಾಪ್ಸ್ಡ್. ನಮ್ ದೇಶನೂ ಅಷ್ಟೇ, ನೀವೆಲ್ಲ ಸ್ಟ್ರಾಂಗ್ ಇದ್ದೀರಾ. ಈಗ ಹೇಳ್ದ್ನಲ್ಲ, ಇದೇನು ಮರ್ಕಟಸ್ಯ ಸುರಾಪಾನಂ, ಈ ಕಾರಣಕ್ಕೆ ನಮ್ಮಲ್ಲಿ ಹುಡುಗರು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ ಎನರ್ಜಿನ ಇಲ್ಲಿ ನೀವು ಗೆಲ್ಬೇಕಾಗಿರ್ಬೇಕಾದ್ರೆ ಹಿಸ್ಟ್ರಿ, ಎಕಾನಮಿ, ಪಾಲಿಟಿ, ಜಾಗ್ರಫಿ ಅದೇನ್ ಎಲ್ಲಾ ಸಬ್ಜೆಕ್ಟ್ ಕಲಿಯೋದು, ಗ್ರಹಿಸುವುದು, ನಾನ್ ಹೇಳೋದ್ರ ಜೊತೆ ತ್ಯಜಿಸುವುದು ಇಂಪಾರ್ಟೆಂಟ್ ಇದೆ. ಯಾವ್ದನ್ನ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ. I P L ಎಲ್ಲ I P L match ನೋಡ್ತೀನಿ, ವರ್ಲ್ಡ್ ಕಪ್ ಎಲ್ಲ ವರ್ಲ್ಡ್ ಕಪ್ ನೋಡ್ತೀನಿ, ಇನ್ಸ್ಟಾಗ್ರಾಮ್ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ್ಯಾರು ಏನ್ ಮಾಡೋದು ನೋಡ್ತೀನಿ. ಹಾಳು ಮೂಳು ಎಲ್ಲ ಟೈಮ್ ಕೊಡೋ ಬದಲು ಅದನ್ನೆಲ್ಲ ರೆಡ್ಯೂಸ್ ಮಾಡ್ಬಿಟ್ರೆ, ರೆಸಿಸ್ಟ್ ಮಾಡ್ಬಿಟ್ರೆ, ಒಂದೇ ವರ್ಷ, ಬಹಳ ವರ್ಷ ಅಲ್ಲ, ಒನ್ ಇಯರ್ ರೆಸಿಸ್ಟ್ ಮಾಡ್ರಿ. ನಾನು ಹೇಳೋದಿಷ್ಟೇ, ಹತ್ತತ್ತು ವರ್ಷ ಐದೈದು ವರ್ಷ ನಾನು ಕೆಲವ್ರು ಕತೆ ಹೇಳ್ತಾ ಇರ್ತಾರೆ ನಿಮಗೆ, ನಾನೇ ಆರು ವರ್ಷದಿಂದ ಓದ್ತಾ ಇದ್ ನಂಗೆ ಸಿಕ್ಕಿಲ್ಲ ಜಾಬು, ನೀನ್ ಮೊನ್ನೆ ಕಂಡ್ಬಿಡ್ತಿದೀಯ, ನಿಂಗೆ ಹೆಂಗ್ ಸಿಕ್ಬಿಡುತ್ತೆ ಅಂತ. ಇದು ದೊಡ್ಡ ಬೋಗಸ್ ಸ್ಟಾಕ್ ಇದು. ಈಗ ನನ್ ಗೈಡ್ ಮಾಡಿರೋ ಹುಡುಗರನ್ನೆಲ್ಲ within six month, within eight month ನಾನು ಆ ಶಿಕಾರಿಪುರದಲ್ಲಿ ನಂಬ್ತಿರೋ ಬಿಡ್ತಿರೋ ಇಲ್ಲೆಲ್ಲ ಸರ್ ಶಿವಕುಮಾರ್ ಸರ್ ಇಷ್ಟು ಟೀಮ್ ಇಟ್ಕೊಂಡು ಅದ್ಭುತವಾಗಿ ಕೋಚಿಂಗ್ ಮಾಡ್ತಾ ಇದ್ದಾರೆ. ಒಬ್ಬ ಮಂಜುನಾಥ್ ನಿಂತ್ಕೊಂಡು ಇಪ್ಪತ್ತು ಹುಡುಗರಿಗೆ ಪಾಠ ಮಾಡ್ತಾ ಇದ್ದೆ, K S batch two thousand fourteen. ಒಬ್ನೇ ಇಪ್ಪತ್ತು ಜನರಲ್ಲಿ ಐದು ಜನ ಮೈನ್ಸ್ ಬರ್ತೀವಿ, ನಾನು ಸೇರ್ಕೊಂಡು ಪಾಠ ಮಾಡಿದ ಮಂಜುನಾಥ್ ಮೈನ್ಸ್ ಬಂದೆ. ಐದು ಜನರಲ್ಲಿ ಮೂರ್ ಜನ ಇಂಟರ್ವ್ಯೂ, ಮೂರ್ ಜನ ಕ್ಲಿಯರ್. ಇಪ್ಪತ್ತು ಜನರಲ್ಲಿ ಮೂರ್ ಜನ ಕೆ ಎಸ್ ಆಫೀಸರ್ಸ್ ಆಗ್ತಾರೆ. ಆ ಹುಡುಗರಿಗೆಲ್ಲ ಟ್ರೈನ್ ಮಾಡಿ ಜಸ್ಟ್ ಏಟ್ ಮಂತ್ ಅಷ್ಟೇ, ಎಂಟು ತಿಂಗಳಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಒಬ್ರು, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಒಬ್ರು, ಅಂಡ್ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಫೀಸರ್ ಆಗಿ ಒಬ್ರು ಅಪಾಯಿಂಟ್ ಆಗ್ತಾರೆ. That means ಬಹಳ ಟೈಮ್ ಬೇಕಾಗಿಲ್ಲ. ಬಹಳ ಟೈಮ್ ಆದಾಗ ಏನಾಗತ್ತೆ, ಅದ್ರ ಬಗ್ಗೆ ಬೇಜಾರ್ ಬರಕ್ ಸ್ಟಾರ್ಟ್ ಆಗತ್ತೆ. ಎರಡ್ ವರ್ಷ ಮೂರ್ ವರ್ಷ ಆಗ್ತಿದಂಗೆ ವಾಕರ್ಕೆ ಬರಕ್ ಸ್ಟಾರ್ಟ್ ಆಗತ್ತೆ. ಏನೇ ಇದ್ರು ವಿತ್ ಇನ್ ಟೂ ಇಯರ್ ಹೊಡೆದ್ ಬಿಸಾಡ್ಬಿಡ್ಬೇಕು. ಹಾಗಾಗಿ ಆ ಫೋಕಸ್ ಅನ್ನು ಬೆಳೆಸ್ಕೊಳ್ರಿ, ಇವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ರಿ, ಏನು ಏನೇನ್ ಬೇಡ ಅದೆಲ್ಲ. ಅಂಡ್ then ನಾನ್ ಸುಳ್ಳು ಹೇಳ್ತೀನಿ ಅಂದ್ರೆ ಭಾರತದ ಈ ಸರಿ ಬಜೆಟ್ ಅಲ್ಲೇ ಹೇಳಿದ್ದಾರೆ, ಆರ್ಥಿಕ ಸಮೀಕ್ಷೆ ಕೆಲವು ಕಠಿಣ ಸತ್ಯಗಳನ್ನು ಹೇಳಿದೆ, ಹಾರ್ಡ್ ಟ್ರೂತ್ಸ್ ಹೇಳಿದೆ. ಏನ್ ಹೇಳಿದೆ? ಷೇರು ಮಾರುಕಟ್ಟೆ ಬಗ್ಗೆ ಹೇಳ್ತಾ ಇಲ್ಲ ನಾನು. ಶೇಕಡ ಐವತ್ತರಷ್ಟು ಯುವ ಜನರಿಗೆ ಉದ್ಯೋಗ ಹೊಂದುವ ಸಾಮರ್ಥ್ಯ ಇಲ್ಲ. ಎಕನಾಮಿಕ್ ಸರ್ವೆ ಈ ವರ್ಷ ಇಂಡಿಯನ್ ಎಕನಾಮಿಕ್ ಸರ್ವೆ ಹೇಳಿರೋದು, ಫಿಫ್ಟಿ ಪರ್ಸೆಂಟ್ ಯೂತ್ಗೆ ಜಾಬ್ ಹೊಂದೋ ಕ್ಯಾಪಬಿಲಿಟಿನೇ ಇಲ್ಲ. ಮೂವತ್ತೈದು ವರ್ಷ ಒಳಗಿನವರಲ್ಲಿ ಅರವತ್ತೈದು ಪರ್ಸೆಂಟ್ ಜನಕ್ಕೆ ಯಾವ ಕೌಶಲ್ಯನೂ ಇಲ್ಲ. ಏನಾಗಿದೆ ಇದಕ್ಕೆಲ್ಲ ಪ್ರಾಬ್ಲಮ್? ಸಾಮಾಜಿಕ ಮಾಧ್ಯಮ, ಅನಾರೋಗ್ಯಕರ ಆಹಾರ ಕ್ರಮ, ಸರಿಯಾಗಿ ಫುಡ್ ತಿಂತ ಇಲ್ಲ, ಅಂಡ್ then social ಮೀಡಿಯಾನೇ ಜೀವನ ಅಂದ್ಕೊಂಡಿದ್ದೀರಾ, ಹಂಗಾಗಿ ಹಾಳಾಗಿ ಹೋಗ್ತಾ ಇದ್ದೀರಿ. ಅದನ್ನ ಅವಾಯ್ಡ್ ಮಾಡಿದ್ರಿ ಅಂದ್ರೆ ಆಟೋಮೆಟಿಕ್ಲಿ ಗೆಲ್ತೀರಾ. ಸೋಷಿಯಲ್ ಮೀಡಿಯಾದ ಕತೆ ನಿನ್ನೆ ಮಹಾರಾಷ್ಟ್ರ ಎಲೆಕ್ಷನ್ ಅಂತ ನಿನ್ನೆ ಒಂದು ಪೇಪರ್ ಅಲ್ಲಿ ಬಂದಿದೆ. ಒಬ್ಬ ಹ್ಯಾಸ್ ಸಿಕ್ಸ್ಟಿ ಲ್ಯಾಕ್ ಫಾಲೋವರ್, ಅರವತ್ತು ಲಕ್ಷ ಫಾಲೋವರ್ ಇದಾರೆ ಅವನಿಗೆ, ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ವೋಟ್ ಎಷ್ಟು ಬಂದಿದೆ? ಒನ್ ತರ್ಟಿ ಸೆವೆನ್ ವೋಟ್ ಬಂದಿದೆ, ನೂರ ಮೂವತ್ತೇಳು. ಈ ಸೋಷಿಯಲ್ ಮೀಡಿಯಾ, ಈ ಲೈಕ್ಸ್, ಈ ಕಾಮೆಂಟ್ಸ್ ಇವೆಲ್ಲ ಜಸ್ಟ್ ಒಂದು ಭ್ರಮೆ ಅಷ್ಟೇ, ಅದು ನಿಜ ಜೀವನ ಅಲ್ಲ ಅನ್ನಕ್ಕೆ ಅದು ಒಂದು ಎವಿಡೆನ್ಸ್ ನಿನ್ನೆ ಪೇಪರ್ದು ಕೂಡ. ಹಾಗಾಗಿ ಅದನ್ನೆಲ್ಲ ಕಿತ್ತು ಬಿಸಾಕಿ ಹೊರಗ್ ಬರ್ರಿ.